ಓಂ ಶ್ರೀ ಕಾಮಾಖ್ಯ ದೇವಿ ಜ್ಯೋತಿಷ್ಯ ಕೇಂದ್ರ. ಈ ಭೂಮಂಡಲದ ಪ್ರತಿ ವ್ಯಕ್ತಿಯು ಕಾಲಚಕ್ರದ ಅಡಿಯಾಳಾಗಿರುತ್ತಾನೆ. ಸುಖ ದುಃಖ, ಕಷ್ಟ ನಷ್ಟ, ಉನ್ನತಿ ಅವನತಿ ಎಂಬ ಏರಿಳಿತಗಳಿಂದ ಮಾನವನ ಬದುಕು ಜರ್ಜರಿತಗೊಂಡಾಗ ದಿವ್ಯ ಜ್ಯೋತಿ ರೂಪದಲ್ಲಿ ನಮಗೆ ಫಲಾಮೃತ ನೀಡುವುದೇ ಜ್ಯೋತಿಷ್ಯ ಶಾಸ್ತ್ರ. ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಪಂಡಿತ್ ರಾಮಚಂದ್ರ ಆಚಾರ್ಯರವರಿಂದ ಸೂಕ್ತ ಹಾಗೂ ಶಾಶ್ವತ ಪರಿಹಾರ. ಹುಟ್ಟಿನಿಂದ ಹಿಡಿದು ಮುಪ್ಪಿನವರೆಗೂ ಬರುವ ಸರ್ವ ಸಂಕಷ್ಟಗಳಿಗೆ, ಸರ್ವ ವಿಧದ ತೊಂದರೆಗಳಿಗೂ ಪರಿಹಾರ ಕಡಾಖಂಡಿತ. ವಿಶೇಷವಾಗಿ ಸ್ತ್ರೀ ಪುರುಷ ವಶೀಕರಣ, ಗುಪ್ತ ಸಮಸ್ಯೆ, ಆಕರ್ಷಣೆ, ಸಂಮೋಹನ, ಲೈಂಗಿಕ ಸಮಸ್ಯೆಗಳಂತಹ ಇನ್ನು ಅನೇಕ ಎಲ್ಲಿಯೂ ಹೇಳಿಕೊಳ್ಳಲಾಗದ ಸಮಸ್ಯೆಗಳಿಗೆ ಗುವಾಹಟಿಯ ಕಾಮಾಖ್ಯ ದೇವಿಯ ಸರ್ವಾಕರ್ಷಣ ದಿಗ್ಬಂಧನ ಅನುಷ್ಠಾನಗಳಿಂದ ಶಾಶ್ವತ ಪರಿಹಾರ. ವಿಶೇಷ ಸೂಚನೆ: ಅಷ್ಟಮಂಗಳ ಪ್ರಶ್ನೆ, ತಾಂಬೂಲ ಪ್ರಶ್ನೆ, ಅಂಜನಾ ಪ್ರಶ್ನೆ ಹಾಗೂ ಜಾತಕ ಪ್ರಶ್ನೆಯಿಂದ ನಿಮ್ಮ ಸಂಪೂರ್ಣ ಭವಿಷ್ಯವನ್ನು ಫೋನಿನ ಮೂಲಕ ಪರಿಹಾರ ತಿಳಿಸುತ್ತಾರೆ. ವಿದ್ಯಾಭ್ಯಾಸದ ತೊಂದರೆ, ಡೈವರ್ಸ್ ಪ್ರಾಬ್ಲಮ್, ಮಾಟ ಮಂತ್ರದ ತಡೆ, ಶತ್ರುನಾಶ, ಜನವಶೀಕರಣ, ಲಕ್ಷ್ಮೀ ವಶೀಕರಣ, ಕುಡಿತ ಬಿಡಿಸಲು, ನಿಮ್ಮ ಕೆಲಸ ಕೈಗೂಡಲು, ಗಂಡನ ಪರಸ್ತ್ರೀ ಸಹವಾಸ ಬಿಡಿಸಲು, ನಿಮಗೆ ಬೇರೆ ಜ್ಯೋತಿಷ್ಯರಲ್ಲಿ ಪರಿಹಾರ ಸಿಗದಿದ್ದಲ್ಲಿ ಇವರನ್ನೊಮ್ಮೆ ಸಂಪರ್ಕಿಸಿ. ಮೊಬೈಲ್ ಸಂಖ್ಯೆ ಏಳು ಮೂರು ಮೂರು ಎಂಟು ಸೊನ್ನೆ ಸೊನ್ನೆ ಒಂಬತ್ತು ಸೊನ್ನೆ ಒಂದು ಒಂಬತ್ತು, seven double three eight double zero nine zero one nine.